ಎದ್ದು ಹೆಚ್ಚಿಗವ ಇವತ್ತೇನ ಹೊರಗೆ ಎದ್ದು ಕೂತಿಲ್ಲ ಎದ್ದಕ್ಕೆ? ಮಾತಾಡಿದೆ ಇಲ್ಲಿ ಮತ್ತೆ ಕೇಳಿಸ್ತಿಲ್ಲ ಆಮೇಲೆ ಮಲ್ಲವ್ಗ. ಅದಕ್ಕಿಂತ ಚಲೋ ಪಟ ಪಟ ಹೊರಗಡೆ ಕಸಾದ ಹುಡುಗಿ ಮನೆಯೊಳಗೆ ಹೋಗಿ ಕೆಲಸ ಮಾಡಕ್ತಾನೆ. ದೇವ್ರ, ಈಕೆ ಯಾವಾಕೆ ಈ ನಮನಿಗ ಬಿಡಿಸಿದಾಳು ಹೊಲಸಂದ ಬೆಳಿಗ್ಗೆ ಬೆಳಿಗ್ಗೆ. ಆ ದೇವ್ರ, ಆಂಟಂದ ರಾತ್ರಿ ಎಲ್ಲಿ ಚಿಕನ್ ಸಾರು ಜಾಸ್ತಿ ಕುಡಿನಿ, ಆಮೇಲೆ ಮನ್ಗನ ಹೊಟ್ಟೆ ಕೆಟ್ಟಂಗಾಗೈತಿ ಯಾಕೋ ಇವತ್ತು. ಹಂಗ ಹುಸ್ ಹೋಗಿ ಹೋಗತ್ತಾವ. ಈಕಿ ಹೆಜ್ಜೆ ಗೂಟ ಬಡಿಲಿ ಒಂದ ಹೊಲಸಂದ ಆವಾಗಿಂದ ಈಕೆ ಗಬ್ ಹಿಡ್ಸಿ ಹೋಗತ್ತಾಳ. ಕಸ ಹುಡುಗತಾಳೋ ಏನು ಹೂಸಿ ಬಿಡಾತಾಳೋ, ಹೊಲಸಂದ ನಿಲ್ಲಿಕ್ಕೆ ಮಾಡ್ತಾನ. ಅಯ್ಯವ್ವ ದೇವ್ರ, ಸೈತ್ ನೀವು ಯಪ್ಪ. ಯಾರು ಅವ್ರು ಒದ್ದಾರ ನನ್ನ? ಏ ಮಲ್ಲಕ್ಕ, ನೀ ಎಲ್ಲ ನನ್ನ ಒದ್ದಾಕೆ ಎದಕ್ಕೆ ಒದ್ದೆ ನನ್ನಿ? ಹಾ, ಗಪ್ಚುಪ್ಪ ನನ್ನ ಪುರ್ತಕ ನಾ ಕಸ ಹುಡುಗತಾನು, ನನ್ನ ನನ್ನ ಎದಕ್ಕೆ ಹೋಗಿದ್ಯಾ ನೀ? ಹಾ, ಅಲ್ಲ ನಿನ್ನ ಹೆಜ್ಜೆ ಗೂಟ ಬಡಿಲಿ ಒಂದ ಮಿಟುಕ್ಲಾಡಿ ಮತ್ತೆ ನನಗೆ ಬಿದ್ದಾಕೆ ಅಂತಿ. ನೀ ಬಿದ್ದಾಕಿ ನೋಡು, ಗಟ್ರದಾಗ ಬಿದ್ದಾಕಿ ನೀ. ಹೊಲಸಂದ ಗಬ್ಬು ವಾಸಿ ಹಿಡ್ಸಿದ ಹೂಸು ಬಿಟ್ಟೆ ಬಿಡತ್ತ ಟರ್ ಟುರ್ ಟರ್ ಟುರ್ ಅಂತ ಕಸ ಹುಡುಗಾತೇವ ಏನು ಹೂಸು ಬಿಡತ್ತೇವ? ಹಾ, ಗಪ್ಚುಪ್ ಕುತ್ತಾಕಿನ ಎಂತ ಚಂದ ತನ್ನ ಗಾಳಿ ಬೀಸತಿತ್ತು, ಆ ಗಾಳಿ ಎಲ್ಲ ಹೂಸು ವಾಸ ಕುಡಿಸಿ ಗಬ್ ಹಿಡಿಸಿ ಹೋಗಳ. ಮತ್ತೆ ನಾನು ಹೊಳಿ ಕೂತು ಬಿದ್ದಾಕೆ ನಾತಿ, ನೀ ಬಿದ್ದಾಕಿ ನೋಡ ಗಟ್ರದಾಗ ಬಿದ್ದಾಕಿ. ಯಾಕ ಹೂಸು ಬಂದ್ರೆ ಏನು ಬಿಡ್ದಂಗೇನ? ಅದ್ರ ಅತ್ತ ಅದು ಬಿಟ್ಕೊಳ್ಳಿ ಒಳಗ. ಹಾ, ಬಂದ್ರೆ ಏನು ಮಾಡಿಲೆ? ಬಂತು ಬಿಡಾತನು. ಏನ್ ನೀನ್ ಪರ್ಮಿಷನ್ ಕೇಳ್ಬಿಡ್ಬೇಕು ನಾ? ಹೊಟ್ಟೆ ಯಾಕೋ ಕೆ ಸರಿ ಇಲ್ಲ ಅಂದ್ರೆ ಯಾಕೋ ಇವತ್ತು ಕೆಟ್ಟಂಗ ಅನ್ಸತೈತೆ. ಅದಕ್ಕ ಗ್ಯಾಸ್ ಹಿಡ್ದೈತೆ. ಆಮೇಲೆ ಹೊಟ್ಯಾಗ ಫುಲ್ ಅಲ್ಲೋಲ ಕಲ್ಲೋಲ ಆಗಿ ಹೊಟ್ಟೆ ಹೋಗೈತೆ ಹೊಟ್ಯಾಗ. ಇಕ್ಕಿದ ಬೇಕಿದ ನಾನು ಹೂಸ ನನ್ನ ಮಾತು ಇಕ್ಕಿ ನೀ ಯಾರು ನನಗೆ ಬಂದು ಹೇಳಾಕೆ? ಹಾ, ಏನನ್ನತಿ ನಿನ್ನ ಕೂಸ ನಿನ್ನ ಮಾತಾ? ಏ ಎಬಡೆ ಎಬಡೆ ಅಂತಕ್ಕೆ ನಿನ್ನ ಕೂಸು ಬಗ್ಗೆ ಮಾತಾಡ್ತಿಲ್ಲ ನಾ. ನಿನ್ನ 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 ಹೂಸು ಹೂಸು ಬಗ್ಗೆ ಮಾತಾಡ್ತಾನ. ಹೊಲಸಿ ಗಬ್ ವಾಸನೆ ಏನ್ ಹಿಡ್ಸಿಲ್ಲ ಅದ್ರ ಬಗ್ಗೆ ಮಾತಾಡ್ತಾನ. ಕಿವುಡಿ ಅಂತಕ್ಕೆ ಸರಿಯಾಗಿ ಕಿವಿನ ಕೇಳೋದಿಲ್ಲ. ನಾ ಏನ್ ಅನ್ನತಾನೋ ತಾವೇನ್ ಅನ್ನತೈತೋ ಸ್ವಾಮಿ ಗಡಿ ಅಂತದ. ಯಾರ ಕಿವಿ ಕೇಳೋದಿಲ್ಲ ಅಂತ ಹೇಳಿ ಎಲ್ಲರಿಗೂ ಗೊತ್ತೈತೆ. ತನಗ ಸರಿಯಾಗಿ ಕಿವಿ ಕೇಳೋದಿಲ್ಲ, ಮತ್ತೆ ನನಗೆ ಹೇಳಕ್ ಬರ್ತಾ ಹೋಯ್ ಕೂತ. ನೀನ್ ಹಿಮಾಲ ಮಾತಾಡ ಏನು ಉಪಯೋಗ ಇಲ್ಲ. ನಿನ್ನ ಕರಿತ ನೀನ್ ಸೊಸಿನ. ಯಾಕಲ್ಲವ ಯಾಕಲ್ಲವ ಯಾಕ ಬಾ, ಹೆಂಗೈತಿ ಮೈಗೆ? ಕಲ್ಲು ಹೋಗಿತಾರಂತಿ ಹೊಯ್ ಕೂತ ನನಗ ಹೋಗಿ ನನಗೆ ಏನಾರ ಕಲ್ಲು ನೀನ್ ನಿನ್ನ ನೋಡ್ತಾ ನೀನು ನೀ ಕಲ್ಲು ಹೋಗಿದೆ ಅಂತ ತಿಳ್ಕೊ. ನಿನಗ ಅಜ್ಜಿ ನಮ್ಮ ಮಸಾಲೆಗಿಟ್ಟು ದೊಡ್ಡ ಗುಂಡ್ಕಲ್ ಐತಿ, ತಂದು ನಿನ್ ತಲೆ ಮ್ಯಾಗ ಹಾಕ್ತಾನ ಅಲ್ಲಿದೆ ಎಂಶೋನ ಬಂದನ. ಏನಾತ ಮೀನಾಕ್ಷಿ? ನನಗೇನಾಗಿಲ್ಲ, ಎಲ್ಲ ಆಗಿದ್ದಿಲ್ಲ ನಿಮ್ಮ ಅತ್ತಿಗೆನ, ನಿಮ್ಮ ಅತ್ತಿನಿಂದ ಆಗಿತ್ತೆಲ್ಲ. ನನ್ನ ಪುಸ್ತಕ ನಾ ಹೊರಗೆ ಅಂಗಳ ಕಸ ಹುಡುಗತನು ಜಾಡ್ಸಿದಕ್ಕೆ ಒದ್ ಬಿಟ್ಟು ನನ್ನ ಅಟ್ ಜೋರ್ಸೆ ಹೋಗಿ ಅಷ್ಟು ದೂರ ಹೋಗಿ ಬಿದ್ದಿದ್ಯಾ ಗೊತ್ತೈತಿ? ಅಲ್ಲ ಅತ್ತಿ, ಮೀನಾಕ್ಷಿ ಜಾಡ್ಸಿದ್ದೀನಿ ಯಾಕ? ಸುಖದ ಯಾಕೆ ಹೋಯ್ದೆ? ಆಕಿ ಕಸ ಹುಡುಗತ್ತ ಹೊರಗಡೆ, ಆಕಿ ಜಾಗದ ಕಸ ಹುಡ್ಕೋತಾ ಬಿಡ್ಲ, ನಿನ್ಗೆ ಎದಕ್ಕೆ ಬೇಕು ಹೇಳು? ಹಾ, ಹೊರಗಡೆ ಅಂಗಳ ಕಸ ಹುಡುಗ್ರ ನಮಗೂ ಹಸನ್ ಇರ್ತೈತಿ, ಆಕಿಗೂ ಹಸನ್ ಇರ್ತೈತಿ. ಹೊರಗಡೆ ಕುಂಡಾಕ ಹೇಳಾಕ ಬರದಲ್ಲ. ಹಾ, ನೀ ಅಂತ ಹುಡುಗುದಿಲ್ಲ, ಹುಡುಗಾರ ಹುಡುಗಿ ಬಡ್ಸುದಿಲ್ಲ ನೀ ಒಟ್ಟ. ನೀ ಹೊರಗ ಗಾಳಿ ತಗೋತಾನ, ತನ್ನ ಗಾಳಿ ತಗೋತಾನ ಅಂತ ಬಂದಾಕಿ ಮತ್ತೆ ಇಲ್ಲಿ ಕೂತಾಕಿ ನಾನು ಅವನು ಜಾಡ್ಸಿ ಹೋದ್ದಿ. ಆಕಿ ಪಾಪ ಕಸ ಹುಡುಗತ್ತ ಅಂತ ಯಾಕೆ ಹೋದಿ ನೀ ಜಾಡ್ಸಿ? ಹಾ, ಯವ್ವ ಹುಳಿ ಹೆಣ್ಣ ನನ್ನ ಜಗ್ಗಿ ಬಿಡ್ತಾರಂತೆ ಅಲ್ವಾ? ಹಾ, ಅತ್ತಿ ನನ್ನ ಬಿಡ್ತಾರಂತ ಹೇಳ್ತಿ, ಹೆಂಗಿರ್ಬೇಕು ನಿನ್ನ ಮೈಗೆ? ಹಾ, ಬರ್ಲಿ ಅವ್ ನನ್ನ ಮಗ ಬರ್ಲಿ, ಅವನು ಅವನು ಅವನ ಕೈಲಿ ನಿನ್ನ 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 ಸೊನ್ಕ ಸೊನ್ಕ ಮುರಿಯಾಕ ಹಸ್ತಾನ ನೋಡಂಕೆ. ಏನಾಗೈತೆ ಅಂತ ತಿಳ್ಕೊರ್ದು ಬಿಟ್ಟ ಆಕಿ ಮೀನಾಕ್ಷಿ ನಿತ್ತಾಳ ಮಿಟಿಕಲಾಡಿ ಹೆಂಗ್ ನಿತ್ತಾಳ ನೋಡ, ಮಾಡುವಾಗ ಮಾಡಿ ಹೂಸು ಬಿಟ್ಟು ಗಬ್ಬು ಹಿಡಿಸಲ್ಲ. ಮತ್ತೆ ಈಗ ಅತ್ತಿ ಸೊಸೆ ನಡಕ ಜಗಳ ತಂದ್ರಾತಾಳ. ಏನಾಗೈತೆ ಅಂತ ತಿಳ್ಕೊರ್ದು ಬಿಟ್ಟ ಆಕಿ ಮಾತು ಕೇಳಿ ನನ್ನ ಬಿಡ್ತಾರಂತೆ ಅಂದ್ರೆ ಹೆಂಗಿರ್ಬೇಕ? ನಿನ್ನ ಮೈಗೆ ಏಟ್ ಸೊಕ್ಕೈತೆ ನಿನಗ? ಹಾ, ಯವ್ವಾ ದೇವ್ರ, ನನಗೆ ಬರೋ ಸಿಟ್ಟಿಗೆ ಗಾಡಿಗೆ ಹೋಗಿ ತಲಿ ರಪ ರಪ ನಾನು ಬಡ್ಕೊಲಿ ಅನ್ಸ್ಬಿಟ್ಟೈತೆ. ಈಕಿನ ಕೇಳ್ಬೇಕಪ್ಪ ಅಂದ್ರ ಗಟ್ಲು ಶಿರ ಹರ್ಕೋಬೇಕು ಅಂದಾಗ ಈಕಿ ಕೇಳಿಸ್ತೈತಿ. ಅದಕ್ಕಿಂತ ಚಲೋ ಇಲ್ಲಿ ಮೀನಾಕ್ಷಿ ನಿಂತಾಳ, ಆಕಿನ ಕೇಳ್ತಾರೆ ಏನಾಗೈತೆ ಅಂತ ಹೇಳಿ. ಈ ಕಿವಿಡವು ನನಗೆ ಅತ್ತಿಯಾಗಿ ಬರಬೇಕು ಮೂಲಾಗಿ ಸಾಕಾಗಿ ಹೋಗ್ಬಿಟ್ಟಿದ್ದು ನನಗೆ. ಈಕಿ ನೋಡ್ರ ಕಿವಿ ಕೇಳಿದ್ರೆ ಕಿವಿಡಿ, ಅವು ನನ್ನ ಗಂಡ ಎದಕ್ಕೂ ಕೆಲ್ಸಕ್ಕೆ ಬಾರ್ದವ. ಈಕಿ ಮುಂದೆ ಈ- ಹೇಳ್ಬೇಕಪ್ಪ ಅಂದ್ರೆ ನನ್ನ ನನಗೆ ಒಳಗಡೆ ಮಟ್ಟ ಶಿರ ಎಲ್ಲ ಹರ್ಕೊಂಡು ಈಕಿ ಮುಂದೆ ಒದರ್ಬೇಕು ಅಂದಾಗ ಈಕಿ ಜೋರ್ಸೆ ಒದ್ರದಾಗ ಈಕಿ ಕಿವಿ ಕೇಳ್ತೈತಿ. ಅದಕ್ಕಿಂತ ಚಲೋ ಮೀನಾಕ್ಷಿ ಕೇಳ್ತಾನೆ ಏನಾತ ಹೇಳಿ. ಏ ಮೀನಾಕ್ಷಿ, ನಮ್ಮ ಅತ್ತಿ ಹೆಂಗದ ಅಂತ ಗೊತ್ತಲ್ಲ, ಅಕ್ಕಿ ಅನ್ನೋ ಮಾತಿಗೆ ಯಾರು ಈ ನಮ್ಮನೆ ಸಿಟ್ಟು ತಿಳ್ಕೊತಾರೇನು? ಆ ಏನಂತ ಹೇಳಿ ನಿನ್ನ ಸಮಾಧಾನ ಹೇಳ. ಏನಾಗಿಲ್ಲ, ನಾನು ನನ್ನ ಪುಸ್ತಕ ಕಸ ಹುಡುಗತ್ತೀನಿ, ವೈಟ್ ಕೆಟ್ಟೈತೆ ಅಂತ ಹೇಳಿ ಒಂದೆರಡು ಊಸು ಹೋದುವ. ಅದಕ್ಕೆ ಜಾಡ್ಸಿ ಓದ್ತಾರ ಒದ್ ಯಾರ ಮನಿ ಗಬ್ ಹಿಡ್ಸಿದಿ ಅಂತ ಹೇಳಿ. ಇನ್ನು ಹೂಸು ಬಂದ್ರೆ ಬಿಡುದು ಬೇಡ, ಅದನ್ನ ಅದಕ್ಕೆ ಬಂದು ಇಟ್ಕೊಂಡಿನ ನಿನ್ನ ಹೇಳದ್ರ. ಹಾ ಮೊದಲು ಮತ್ತೆ ಯಾವ್ದಕ್ಕಿಗೆ ನಮಸ್ತೇನೋ ಚಿಗವ ಅಂತ ಇಡಿ, ಎದ್ದಿ ಚಿಗವ ಅಂತ ಇಡಿ, ಈಕಿ ಕಿವಿ ಕೇಳಿಸ್ಲಿಲ್ಲ. ನಾನು ಹೂಸು ಬಿಟ್ಟಿದ್ದಕ್ಕೆ ಎಟ್ಲೋಡ್ ಕೇಳಿಸೈತ್ ನೋಡು, ಹೆಂಗಿರ್ಬೇಕು ಈಕಿ ಮುದಿಕೆ. ಓಹೋ ಹೀಗೇನ? ಅದಕ್ಕೇನ್ ಮಾಡ್ತೈತಿ ಹೂಸು ಬಂದ್ರ ಬಿಡುದನ್ನಲ್ಲ, ಅದ್ ಹೆಂಗೆ ಇಟ್ಕೊಳಕ್ ಸಾಧ್ಯ ಐತೆ ಹೇಳು? ನಿನ್ನ ಹೂಸು ನಿನ್ನ ಮಾತು. ಈಕಿಗೆ ನಮ್ಮ ಅತ್ತಿಗೆ ಏನಾರ ಹೇಳಿ ನನಗೆ ಆ ಹೊಟ್ಟೆ ತಿಳಿದಿಲ್ಲ. ಆಕೆ ಸಲುವಾಗಿ ನಾನು ನಿನ್ನ ಸಾರಿ ಅಂತ ಕೇಳ್ತಾನೆ ಬಿಡ ಮೀನಾಕ್ಷಿ, ತಪ್ಪು ತಿಳ್ಕೊಬೇಡ. ನಿನ್ನ ಹೂಸು ನಿನ್ನ ಮಾತು, ಈ ನೀ ಬಿಟ್ಕೋ ಬಿಟ್ಕೋ ಎಟ್ ಬೇಕಟ್ ಬಿಡ, ಯಾರು ಕೇಳ್ತಾರೆ ಹೇಳು ನಿನ್ನ. ಅದ ಏನಾಗೈತೆ ಅಂದ್ರೆ ಈಕಿಗೆ ನಮ್ಮ ಅತ್ತಿಗೆ ಸಾವಕಾಶ ಮಾತಾಡ ಕಿವಿ ಕೇಳೋದಿಲ್ಲ. ನೀ ಎಲ್ಲಿ ಹೂಸು ಜೋರ್ಸಿ ಬಿಟ್ಟಿರ್ಬೇಕು, ಈಕಿಗೆ ಸೌಂಡಿಗೆ ಗೊತ್ತಾಗೈತಿ ಈಕಿ ಹೂಸು ಬಿಟ್ಟಿದಾಳ ಅಂತ ಹೇಳಿ. ಅದಕ್ಕೆ ನಿನ್ನ ಜಾಡ್ಸಿ ಒದ್ದಾಳಕ್ಕೆ. ಈಕಿಗೆ ಏನ ಹೇಳಿ ನಮ್ಮ ಅತ್ತಿ ಸಲಾಗಿ ನನಗೆ ಸಾಕಾಗಿ ಹೋಗೈತೆ ನೋಡ ಮೀನಾಕ್ಷಿ. ಇರಾತ್ ಬಿಡ, ತಪ್ಪು ತಿಳ್ಕೊಬೇಡ, ಕರ್ಕೊಂಡು ಹೋಗ್ತಾನೆ ಇಲ್ಲಿಕಿನ ಒಳಗ. ಏ ಕಲ್ಲವ, ಏನ ಏನ ಅಲ್ಲಿ ಗುಸು ಗುಸು ಪುಸು ಪುಸು ಅಂತ ಹೇಳಿ ಮಾತಾಡತ್ತೆ? ಹಾ ನನ್ನ ಬಗ್ಗೆನ ಮಾತಾಡತ್ತಿರ್ಬೇಕು ಈಕೆ. ಈಕಿಗೆ ಒಟ್ಟ ನಾ ಮಾಡಿದ್ದೆಲ್ಲ ಈಕಿಗೆ ತಪ್ಪ ಅನಿಸ್ತೈತೆ. ಏನಾತ ಈಕೆ ಬಿಟ್ಟಕ್ಲಾಡಿ ಮೀನಾಕ್ಷಿ? ಹಾ ಇನ್ನ ಗಮ್ ಹಿಡಿಸ್ತಾಳಂತ, ಇನ್ನ ಇನ್ನ ಬಿಡಾಕೆತ್ತ ಹೂಸ. ಹಾ ಬೇಕಾದ್ರೆ ಹೋಗಿ ಅವ್ರ ಮನ್ಯಾಗ ಬಿಟ್ಕೋ ಅಂತ ಹೇಳಿ. ಇಲ್ಲಿ ಹೊರಗದು ಬಿಟ್ರೆ ನೋಡಿ ಈಕಿಗೆ ಏನದ ಮುಚ್ಚಿ ಕಡ್ತಾ ಕಾಶ್ಕರ್ ಬಂದ್ ಆಕಿ ಮುಕ್ಳಿ ಮ್ಯಾಗ ಇಡ್ತಾರೆ, ಬರೀ ಕೊಡ್ತಾರೆ ಆಕಿ ಮುಕ್ಳಿ ಮ್ಯಾಗ. ಇನ್ನೊಮ್ಮೆ ಹೂಸ ಅಲ್ಲ, ಹೂಸು ಬರೋ ಜಾಗನ ಬಂದ್ ಮಾಡಿಬಿಡ್ತಾರೆ ಆಕಿನ. ಹೊಲಸು ಗಮ್ ಹಿಡಿದ ಇಲ್ಲಿ ಹೊರಗೆ ಕುತ್ಕೋತ್. ಛೀ ಥು. ಏ ಯವ್ವ ತಾಯಿ, ನಡೆ ಹತ್ತೀನಿ ಒಳಗೆ ನಡಿ. ನಿನ್ನ ಬಗ್ಗೆ ಏನ್ ಅನ್ನತ್ತಿಲ್ಲ ಆಕಿ, ನಿನಗೇನ್ ಅನ್ನತ್ತಿಲ್ಲ, ನಾನು ಆಕಿನ ಮುಂದೆ ಹೇಳತ್ತೀನಿ. ಕಸ ಹುಡ್ಕೋವ, ನಾ ಒಳಗೆ ಹೋಗ್ತು, ಒಳಗೆ ಭಾಳ ಕೆಲಸ ಐತಿ ಅಂತ ಹೇಳತ್ತೀನಿ ಆಕಿಗೆ. ನಡೀನಿ ಒಳಗಡೆ ಕೊಂಡ್ ನಡಿ, ನಾಷ್ಟ ಮಾಡಿದ್ರು ತಿನ್ನೋಕೆ ನಡಿ. ಒಳಗೆ ಹೋಗತ್ತಾನ ಅಂತ ಹೇಳಿ ಇಲ್ಲಿ ಹೊರಗೆ ಟರ್ರ ಟುರ್ರ ಪುರ್ರ ಅಂತ ಮಾಡ್ಕೋತ ನಿಂತಿ ಆ ಪುರ್ಪುರ ಬಂದ್ ಮಾಡಿ ಹೋಗಿತ್ತಾನ. ನಾ ಬರ್ತಾನ ಹೊರಗೆ, ನಿನ್ನ ಸೌಂಡ್ ಕೇರ ಹೊರಗೆ ಓಡ ಬರ್ತಾನ ನೋಡಕ್ಕೆ. ನೋಡದ್ರ ಮತ್ತೇನು ಮಾತಾಡ್ಕೋತ ನಿಂತಾಳ ಇಲ್ಲಿ. ಕಿವಿ ಕೇಳೋದು ಆಟ ಆಗೈತ್ ಕರೆ, ಮಾತು ಮಾತ್ರ ಮಾತಾಡಕ ಹಿಂದ್ ಮುಂದೆ ಮಾಡ್ದಲ್. ಏ ಅತ್ತಿ ಬರ್ತಿಲ್ಲ ಒಳಗ? ಏ ಬರತ್ತ ನಡೆ, ಅಟ್ಟೆ ಗಟ್ಲಿ ಶಿರ ಹರ್ಕೊರೈತೆ, ನನ್ ಕಿವಿ ಕೇಳ್ತಾವ, ಅಟ್ ಜೋರ್ಸೆ ಒದರ್ತಾವ ನೋಡ್. ನಡಿ ಬರತ್ತಾರ ಒಳಗಡಿ. ತಲೆಗೆ ಎಣ್ಣೆ ಹಚ್ಕೋಬೇಕಲ್ಲ ಲಲಿತಾ, ಕೂದಲು ನೋಡಿ ಹೆಂಗಾಗಿದಾವು. ತಲೆಯಾಗ ಎಣ್ಣೆ ಹಚ್ಕೊರ್ದಿಲ್ಲ ಏನಿಲ್ಲ, ಒಟ್ಟು ಹಂಗ ಒಂದು ಟೆನಲ್ ಹಾಕೊಂಡ್ ಹಂಗ ಬಿಗುತ್ತ ಕಟ್ಕೊಂಡ್ ಬಿಡ್ತಾಳ. ದೊಡ್ಡಕ್ಕಾಗತಿ ಅವ ಒಂದಿಟ್ಟು ಎಣ್ಣೆದು ಹಚ್ಕೋಬೇಕಲ್ಲ ತಾವಾಗೇನು. ಹಾ ಎಣ್ಣೆ ಹಚ್ಕೊಂಡ ತಲೆದು ಇಕ್ಕೋಬೇಕು, ಇಲ್ಲಾಂದ್ರ ಕಂಟಿ ಆಗೋದಿಲ್ಲ ಕೂದಲು, ಕಂಟಿ ಆಗ್ತಾವ ನೋಡು ಕೂದಲು. ಹಚ್ಕೋತೇನೆ ನಾನು ಎಣ್ಣೆ, ಆದ್ರ ನೀ ಹಚ್ಚಿ ಹಿಕ್ತಿಲ್ಲ, ಹಂಗ ಹಿಕ್ಕೊರಕ್ ಬರ್ದಲ್ಲ ನೋಡ, ಕಂಟಿ ಆದಂಗ ಆಗಿರ್ತಾವ, ಬಿಡ್ಸ್ಕೊರಕ ಆಗುದಿಲ್ಲ ನನ್ನ ಕಡೆಯಿಂದ. ಹಾ ಅದು ಕರ್ನ ಬಿಡ, ನಾ ಏರಿ ಎಲ್ಲಿರ್ತಾನವ ಮನ್ಯಾಗ, ಹೊಲಕ್ಕೂ ಕೆಲ್ಸಕ್ಕೂ ಅದಕ್ಕೂ ಇದಕ್ಕೂ ನಾ ಹೋಗೋದಾಗ್ತೈತಿ. ಆಯ್ತು ತಗೋ, ಏನಾಗೋದಿಲ್ಲ, ನಾ ಇದ್ದಾಗ ಒಮ್ಮೆ ತಲೆ ಹಿಕ್ಕಿ ನಿನಗ ಎಣ್ಣೆ ಹಚ್ತಾನ. ಹಾ.
ಯಾವ, ನಾನು ನಿನ್ನ ಒಂದು ಮಾತು ಕೇಳಿ. ಹ್ಞೂ ಕೇಳ, ಏನು ಕೇಳ. ಅದ ಅದ ಏನಂದ್ರ ಯಾವ, ನೀನ ಅಪ್ಪ ಮದ್ವೆ ಬಗ್ಗೆ ಮಾತಾಡತ್ತಿರಲ್ಲ ನನ್ನ ಮದ್ವೆ ಬಗ್ಗೆ, ಅವಾಗ ನಾನು ಕೇಳಿಸ್ಕೊಂಡ್ಯ. ಆ ಅದಕ್ಕಾಗಿ ನಿಂಗೊಂದು ಪ್ರಶ್ನೆ ಕೇಳ್ಬೇಕಂತ ನನಗೆ ಯಾವಾಗಿಂದ ಮನುಷ್ಯನಾಗ ವಿಚಾರ ಬರಾತಿತ್ತ. ಹ್ಮ್, ಅದ ಹೆಣ್ಮಕ್ಳ ಮದ್ವೆ ಮಾಡಿ ಕಳ್ಸಬೇಕಾ ಯಾವ? ಯಾಕ ಅವ್ರ ಇಲ್ಲೇ ಇದ್ರ ನಡೀದಲ್ಲ? ಅವ್ರು ಸಣ್ಣಾಗಿರ್ತಿಂದ ಇಲ್ಲೇ ಆಡಿ ಬೆಳೆದು ಇಲ್ಲೇ ದೊಡ್ಡರಾಗಿರ್ತಾರೋ. ಅವ್ರನ್ನ ಹೆಣ್ಮಕ್ಳ ಮದ್ವೆ ಎಲ್ಲ ಮಾಡಿ ಯಾಕೆ ಕಳಿಸ್ತಾರೋ? ಅವ್ರನ್ನೆಲ್ಲ ಇಟ್ಕೊಂಡಿರ್ಬೋದಲ್ಲ, ಗಂಡನ ಮನೆಗೆ ಕಳ್ಸಬೇಕಾ? ಮತ್ತ ನಾ ಹೋರ ನೀ ಸಂತೋಷದಿಂದ ಇರ್ತೀಯವ? ನಿಂಗೆ ನನ್ನ ನೆನಪದು ಬರ್ದಲ್ಲ, ನೀ ಆರಾಮ್ಸರಿ ಇರ್ತಿ. ಹಾ, ಇದ ಮೊದ್ಲಿಂದ ನಡ್ಕೊಂಡ್ ಬಂದ ಪರಂಪರೆನ ಹಂಗೈತಿ. ಪ್ರತಿಯೊಬ್ಬರು ಹೆಣ್ಮಕ್ಳು ಗಂಡನ ಮನೆಗೆ ಹೋಗಬೇಕ, ಮದ್ವೆ ಆಗಬೇಕ. ಈಗ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ. ಈಗ ನೋಡು, ನಿಮ್ಮ ಅಪ್ಪನ ಮದ್ವೆ ಮಾಡಿ ಕೊಟ್ರ ನಮ್ಮಪ್ಪ ನಮ್ಮವ್ವ ಅಪ್ಪ, ನಾನು ಮದ್ವೆ ಮಾಡ್ಕೊಂಡು ಇಲ್ಲಿ ಬನ್ನಿ. ಹಂಗ ನಿನ್ನೂ ಮದ್ವೆ ಮಾಡಿ ಕೊಡ್ತು, ನೀನು ಗಂಡನ ಮನೆಗೆ ಹೋಗಾಕ ಬೇಕವ್ವ. ಈಗ ನಿಂದ ಮದ್ವೆ ಆರ ನಾ ಯಾಕೆ ಸಂತೋಷ ಪಡ್ದಲ್ಲ? ನಾನು ಸಂತೋಷ ಪಡ್ತಾನು, ಖುಷಿಯಾಗಿರ್ತಾನು. ನಂಗೆ ಯಾಕೆ ನಿನ್ನ ನೆನಪು ಬರ್ತೈತಿ? ನಿನ್ನ ಮದ್ವೆ ಮಾಡ್ಕೊ ಮದ್ವೆ ಮಾಡಿ ಕೊಟ್ಟಪ್ಪ ಅಂದ್ರೆ ಆರಾಮ್ಸರಿ ನೀ ಅಲ್ಲಿ ಗಂಡನ ಮನ್ಯಾಗಿರಂಗೆ, ನಾ ಇಲ್ಲಿ ಆರಾಮ್ಸರಿ ಇರ್ತಾನು, ಸಂತೋಷದಿಂದ ಇರ್ತಾನ ನಾನ. ಹಂಗಾರ ನಾ ಗಂಡನ ಮನೆಗೆ ಹೋದ್ನಪ್ಪ ಅಂದ್ರೆ ನೀ ಖುಷಿ ಇರ್ತೀಯವ? ನಿಂಗೆ ನನ್ನ ನೆನಪು ಸ್ವಲ್ಪ ಬರ್ದಲ್ಲ? ಹಾ, ನೀ ನನ್ನ ನೆನಪು ಮಾಡ್ಕೊಡ್ದಿಲ್ಲ ಹಂಗಾರ? ಅಯ್ಯೋ ಹುಚ್ಚ ಹುಡುಗಿ, ಹೇಳಾತನಿಲ್ಲ, ನಾ ಖುಷಿಯಾಗಿರ್ತಾನೋ. ನಿನ್ನ ಗಂಡನ ಮನೆಗೆ ಕಳಿಸಿ ನಾ ಯಾಕೆ ನಿನ್ನ ನೆನಪು ಮಾಡ್ಕೊಲ್ ಹೇಳು? ಹಾ, ಹೋಗ್ ಹೋಗ, ಕೊಬ್ಬರಿ ಎಣ್ಣೆ ಹನಿಗೆ ತಗೊಂಡ್ ಹೋಗಿ ನಾ ಹೆನಲ್ ಹಾಕಿ ನೋಡ. ಮಾತ್ ಮಾತ್ನ್ಯಾಗ ಗೊತ್ತಾಗ್ಲಿಲ್ಲ ನನಗ. ಹೋಗಿ ಹೇಳಿ ಒಳಗೆ ಹೋಗ. ಯಾಕೆ ಅವ ಏನಾತ, ಯಾಕೆ ಆಗೈತಿ? ನೀನ ಇಂದಿನ ಗಂಡನ ಮನೆಗೆ ಹೊರ ಖುಷಿಯಾಗಿರ್ತಾನಂತ ಹೇಳಿ ಅಂತ ಅಂದಿ, ಮತ್ತೀಗ ಹೊಳಿ ಹೇಳಾತಿ, ಯಾಕೆ ಏನಾತ? ಯಾ ತಾಯಿಗೆ ತನ್ನ ಮಗಳನ್ನ ಬಿಟ್ಟಿರಕ್ಕಾಗ್ತೈತಿ ಹೇಳು? ಮತ್ತ ನಾನು ಕೇಳಾತಿ, ನಾನು ಬಿಟ್ಟಿರಕ್ಕಾಗ್ತೈತಿ ಅಂತೇಳಿ. ನೀನು ಬಿಟ್ಟು ನನಗೆ ಇರಕ್ಕಾಗ್ತೈತಿ? ನಿನ್ ಬಿಟ್ಟು ಒಂದು ತಾಸು ಇರಕ್ಕಾಗುದಿಲ್ಲ ನನಗೆ. ನೀ ಈಗ ಎಷ್ಟು ದೊಡ್ಡಕ್ಕಾಗಿದ್ದಿ, ನೀ ಯಾಕಾರ ದೊಡ್ಡಕ್ಕೆ ಆದಿ ಹಂಗೆ ಅನ್ಸಕತ್ತಿ ಬಿಟ್ಟೈತಿ ನನಗೆ. ನಿನ್ನ ಮದ್ವೆ ನೆನಪು ತಗರ ನನಗೆ ಕಣ್ಣ ಕಣ್ಣೀರು ತುಂಬ ಬರ್ತಾವ. ನಿನ್ನ ಮದ್ವೆ ಮಾಡಿ ಕಳಿಸ್ಬೇಕಲ್ಲ ಒಂದಲ್ಲ ಒಂದು ದಿವಸ, ಈ ಮನೆ ಬಿಟ್ಟು ಹೋಗಾಕಿ ನೀನ ಅಂತ ಹೇಳಿ. ಮತ್ತೆ ಹೊಳ್ಳಿ ನಾನು ಕೇಳತ್ತೀನಿ, ನಾನು ಬಿಟ್ಟಿರ್ತೀಯವ್ವ ಅಂತ ಹೇಳಂತಂತಂದ್ರೆ ಏನು ಉತ್ತರ ಕೊಟ್ಟು ಹೇಳು ನಾ ಇದಕ್ಕೆ? ನನ್ನ ಕಡೆ ಉತ್ತರನೇ ಇಲ್ಲ ಇದಕ್ಕೆ, ಈ ಪ್ರಶ್ನೆಗೆ. ನಿನ್ನ ಇಟ್ ನಿನ್ನ ಬಿಟ್ಟಿರಾಕ ಮಾತ್ರ ನನಗೆ ಒಂದು ತಾಸು ಇರೋದು ಆಗೋದಿಲ್ಲ ಲಲಿತಾ. ಯಾವ ನಾನು ನಿನ್ ಬಿಟ್ಟು ಹೋಗೋದಿಲ್ಲ. ಯಾ ಯಾ ಬ್ಯಾಗ್ ಅಳಾಕ್ ಹೋಗ್ಬೇಡ ಹೇಳುವ ಲಲಿತಾ, ಹೇಳ ಬ್ಯಾಗ್ ಹೇಳ. ಅದಕ್ಕೆಲ್ಲ ಅಳುದು ಅಳ್ಬ ಅಳ್ತಾರ ಈ ಥರ. ಹೇಳ, ನಾನು ಅಳಾಕತ್ತಿ ಅಂತೇಳಿ ನೀನು ಅಳ್ತಿ. ಹೇಳ ಹೇಳ, ಅಳ್ಬೇಡ, ಬ್ಯಾಗ್ ಅರಿವೆಲ್ಲ ಗಾಡಿ ಹಾಕ್ತಾರ ಇಲ್ಲ. ಹೇಳ ಬ್ಯಾಗ್, ಅಳ್ಬೇಡ ಹೇಳುವ.